ಎಂಚ ಪೂರ ಐಕ ಬೋಡೈನ ಐಟಮ್ಸ್ ಪೂರ ದೀದ್ ರೆಡಿ ಮಲ್ಪ ಪಂದೆ ಅವಲ ಕ್ಲಿಪ್ಪಿಂಗ್ಸ್ ಪಾಡ್ವೆ. ಎನ್ನ ಕಂಡಲೆಲ್ಲ ಪಂಡೇರು ಅಕಡ ಕಾಲ್ ಮಲ್ತ್ ಕೇನು, 10 ಗಂಟೆದಲ್ಲೇ ಬರ್ಪೇರ ಕೇಳು. ರೆಡಿ ಮಲ್ತದ ಗೈಸ್, ತಕ್ಲು ಬರ್ಪೇರು. ಟಿವಿ ತೂಪುನೆ, ಶಿವ ತೂಪುನೆ. ಆಟದಕ್ಲು ಬತ್ತೇರು ಗೈಸ್. ಇತ್ತ ಅವಲಿಲ್ಲಡು ಆಟ ಒಂದು ಮಾಲಾಡೆಲ್ಲ ಬರ್ಪೇರಿಯಾ? ಇತ್ತ ಬರ್ಪೇರ ಅಲ್ತಾದು ಬತ್ತೇರು ಗೈಸ್. ಅಂಚ ದೀಪಲ ಪತ್ತದಿಯೇ ಇಜ್ಜಿರ್ದಿತ್ಲ ಮೀನು ಕಲ್ಲಾತಿರದೆ ಮುಟ್ಟು ಗಟ್ಟಿ ಒತ್ತದಲ್ಲ ಬಿರಿಯಲ ಬೆಂಡ ಒಂದುಂಡು. Hey fam, welcome and welcome back to my channel. ಇಲ್ಲಿ ನೈಟ್ ಎಲ್ಲ ವ್ಲಾಗ್ ಸ್ಟಾರ್ಟ್. ರೀಸನ್ ದಾದ ಪಂದ್ ಕೋಡೆದ ವ್ಲಾಗ್ ತೂಯಿನಗ್ಲೆ ಗೊತ್ತಿಪ್ಪು, ಆಟದಕ್ಲು ಬರ್ಪೇರು ಪಂದಿತ್ತೆ. ಸೊ ಆಕಲೈತೆ ಬರ್ಪೇರು. ಅಂಚ ಬೇಗನೆ ಮೀತೆ ತರೆಲ್ಲ ಚಂಡಿ ಉಂಡು. ಅಂಚ ಚೂರು ಬೋರ್ ಬೋರ್ ತೋಜೊಂದಿಪ್ಪು, ಅಡ್ಜಸ್ಟ್ ಮಲ್ತೊಲ್ಲೆ. ಅಂಚ ಇತ್ತೆ ನನ್ನ ದೀಪ ಪೂರ ದೀವೊಡು. ಚೂರು ಲೇಟೆ ದೀಪಲು ಪಂಡ ಅಕ್ಲೋರ 10 ಕರೆ 10 ಕರಿಪುಂಡು ಗಂಟೆ 10 ಕರಿದು ಪಂಡ 10:30 ಗಂಟೆ ಆಜ ಪೂರ ಆಪುಂಡು. 10:45 11 ಗಂಟೆ ಪೂರ ಲಾವು. ಅಂಚ ಅಂಚ ಪೂರ ಚೂರು ಲೇಟೆ ದೀಪ ದೀಪೆ ಪಂಡ ಲೇಟೆ ದೀಪ ದೀವೊಡು. ಬೊಕ್ಕ ಅಕ್ಲು ಬರ್ನಾಗ ದೀಪ ಹುರಿಯೊಂದಿಪ್ಪೊಡಿಗೆ. ಸೊ ಅಂಚ ಬೊಕ್ಕ ಯಕ್ಷಗಾನದಕ್ಲು ಯಕ್ಷಗಾನ ಇಲ್ಲೆಲ್ಲ ಬತ್ತು ಗೆಜ್ಜೆ ನಮ್ಮನೆಲ್ಲ ನಲ್ತಿರ ನಮ ಕೆಡ್ಡೆ ಆತ. ಸೊ ಅಂಚ ಅವೇ ಒಂಜಿ ರೀಸನ್. ಪೋಯಿ ವರ್ಷ ಎಂಕ್ ಮಲ್ಪವರಾತ, ಸೊ ಈ ವರ್ಷ ಮಲ್ಪವಡು ಪಂದ ಇಲ್ಲದು ಪೂರ ಆಂಡ್. ಪೂ ಪೂರ ಕಲ್ತಿದ್ದಲು ಪೂ ಊದು ಬತ್ತಿ ಕರ್ಪೂರ ಒಂಜಿ ಮುಲ್ಪ ಎಂಕ್ ತಿಕ್ಕಿಜಿ. ಸೊ ಮೇಡ ಪಂಡೆ ಕನವರೆ ಬಜ್ಜೆ ಬಚ್ಚಿರೆ ಬಾರೆದಿರೆ ಅರಿ ತಾರೆ ಪೂರ ದಿವೊಡು ಗೈಸ್. ಅಂಚ ರೆಡಿ ಮಲ್ತಿತ್ತಲ್ಲ ನಾನು ಬತ್ಲೆಕನೆ ಎತ್ಪೊರ್ತು ಅಪ್ಪ ಗೊತ್ತಿಜ್ಜಿ. ಪೂರ ಸುಮಾರು ನಟಿ ಇಲ್ಲ ಪೋದ್ ಪೋದ್ ಬರೋಡತ. ಅಂಚ ಅವು ಗಾಯ್ಸ್, ವ್ಲಾಗ್ ಇಂಚನೆ ಕಂಟಿನ್ಯೂ ಆಪುಂಡು. ಕಂಪ್ಲೀಟ್ ಆದ ವೀಡಿಯೋ ತೂಲೆ. ಓಕೆ, ಅಂಚ ರೈಸ್ ಅದು ಇದ್ದಿಜ್ಜಂಡೆ ಗೈಸ್. ಅಂಚ ಕಡು ಕೋಡದ ನೈಟ್ ಕೋಡ ನೈಟ್ ಊರಿನ ರೈಸ್ನ ಬೆಚ್ಚ ಮಲ್ತು ವಲಸ್ ಮಲ್ತು ಇತ್ತೆ. ಇತ್ತೆ ಕೂಡ ದೀಯ ರೈಸ್ ಯಾನು ನಾನು ಇತ್ತೆ ಬೇರೆ ಬತ್ ಕಾವಡತ ನೈಟ್ ಗಿಜ್ಜಿ ನೈಟ್ ಇತ್ತೆ ಲೇಟ್ ದೀಯ ಕಶ್ ಕಶ್ ಪಾವಡತಿಲ್ಲ ತೋಡು ಏನೋ ಮಲ್ಪುನು ಪಂದ್. ಪೂ ಕನತಿತ್ತೆರ್ ಮೇರಿತ್ತೆ ಕಂತನ್ ಮೇರ್ ಬರ್ನಾಗ ಪೂ ಉಂಡು. ರೋಸ್ ಬೊಕ್ಕ ಸೇವಂತಿಗೆ ಎರಡು ಮಿಕ್ಸ್ದ ಒಂತೆಲ್ಲ ಮಲ್ಲ ದೇವೆರಿಗೆ ದೀದು ಒಂತೆ ಅಕಲು ದೇವೆರಲ್ಲಿ ಪದಾರ್ಪೆರದ ಫೋಟೋ. ಸೊ ಐಕುಲು ಒಂಚೂರು ದೀವರ ದಿತ್ತಿ ದೇವೋಡು. ಎಂಚ ಪೂರ ಐಕ ಬೋಡೈನ ಐಟಮ್ಸ್ ಪೂರ ದೀದ್ ರೆಡಿ ಮಲ್ಪ ಪಂದೆ ಅವಲ ಕ್ಲಿಪ್ಪಿಂಗ್ಸ್ ಪಾಡ್ವೆ. ಓಕೆ, ಕುಕ್ಕರ್ದ ಸಿಟಿ ಅವು. ಸೊ ಗೈಸ್, ನಾನು ನೆಲ ಪೂರ ಒರೆಸುದು, ಪೂರ ಕ್ಲೀನ್ ಮಾಡ್ತದ್ದು, ದೇವರ ಸ್ಟ್ಯಾಂಡ್ ಪೂರ ಒರೆಸುದು ಪೂರ ಆದಿತ್ತಲ್ಲ. ಆಯ್ತು ತುಕ್ಕ ನಾನು ಮೀಯರ ಪೋಯಿನಿ ಮೀದಲಾಣ ಎಲ್ಲ ಬಗುಷನ ಮೀದಾಣ ಪ್ರಾಂಶಿನ ಆತಜಿ. ಕುಕ್ಕರ್ ಸಿಟಿ ಹಾಕೊಂಡು ಅವ ಅವಡ ತುಕ್ಕ ಬ್ಲಾಗ್ ಕಂಟಿನ್ಯೂ ಮಲ್ಪೆ.
ಕಾಪುನ ಒಂಜಿ ಕಷ್ಟ ಗೈಸ್. ಏನೋ ಕೂಡ ಎಂಕ್ ಒವ್ವೇ ಒಂದು ಕಾಪುನ ಒಂಜಿ ಏನಾರ್ದ ಆಪುನ ಬತ್ತು ಎನ್ನ ಕಂಡಲೆಲ್ಲ ಪಂಡೇರು ಅಕಡ ಕಾಲ್ ಮಲ್ತ್ ಕೇಳು, 10 ಗಂಟೆದಲ್ಲೇ ಬರ್ಪೇರ ಕೇಳು ಅಂಚ ಬಂಡೇರು. ಎಂಕ್ ತೆಲ್ಕೆಲ್ಲ ಬತ್ತಿಲ್ಲ ಪಂಡ ಅಕಲ್ ಪೂರ ಎಲ್ಲ ಡ್ಯೂಟಿ ಇಲ್ಲ, ಡ್ಯೂಟಿ ಪುನಃ ಪೂರ ಲೇಟ್ ಲೈಟ್ ಜೆಪ್ಪುನ ಪೂರ ಸರಿ ಆಯ್ತದ. ಮಸ್ತ್ ಒಂದು 12 ಗಂಟೆ ಪೂರ ಆದಾನಾಗ ಬೊಕ ಮೊಕ್ಲೆಲ್ಲ ಪಾಪ ಕಷ್ಟನೇ ಆಯ್ತಾ, ಪೂರ ಗೋಡಿ ಪೋದು ಬರೋಡು ನಮ್ಮ ನಂಚಿ ಅಂಚ. ಬೊಕ ಯಕ್ಷಗಾನ ಒಂಜಿ ಒಂಜಿ ಎಡ್ಡೆ ಉಂದಾತ. ಸೊ ಐಕ ಬೋಡಲ್ ಮಾತ್ರ ಇಲ್ಲಡ್ ಮಲ್ಪಗ ಪಂದ್. ಬೊಕ ನಮ್ಮನ ಸ್ವಂತ ಎಲ್ಲ ತುಕ ಮಲ್ಪ ಓಡೆ ಇತ್ತೆ ರೂಮ್ ಓಡೆ ಅಲ್ಲೊಂದು ಈ ಒಂಜಿ ವರ್ಷ ಮಲ್ಪಗ, ನೆಕ್ಸ್ಟ್ ವರ್ಷ ಮಲ್ಪ ಹೋಜ. ನನ್ನ ಪೋಯ ವರ್ಷ ಮಲ್ಪಜ್ಜ, ಈ ಒಂಜಿ ವರ್ಷ ಮಲ್ಪಾಡ್ ಬಲ್ಲ ಆಸೆ ಇತ್ತು. ಈ ಒಂಜಿ ವರ್ಷ ಮಲ್ಪ ಕಾ ಬೊಕ್ಕ ಎಂಕಲ್ ಮಲ್ಪಂಡ ಎಂಕಲ್ ಇಲ್ಲ ಇಲ್ಲ ಬೊಕ್ಕನೆ ಅಂಚ ಗೈಸ್. ಏನ ಒಂಜಿ ಕಾಪುನ ಬೇಲೆ ಉಂಡು. ಕಾಪುನ ಸೀರಿಯಸ್ ಅವು ಎಂಕಲ್ದ ಪೆರೆಗಣಲ ಕಾಪುನ ಒಂಜಿ ಆವಂದು ಅವು ಮಸ್ತ್ ಕಷ್ಟ ಗೈಸ್. ಕಾತೊಂದು ಕಾತು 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 ಕಾತದು ಪೊಡಿದ ಹೋಗ್ಪುಂಡು. ಇತ್ತೆ ಬರ್ಪೇರು, ಇತ್ತೆ ಬರ್ಪೇರು, ಇತ್ತೆ ಬರ್ಪೇರು. ಒಂದು ರಾದ ಪೋಂಡ ಒಂಜಿ ಸಮಾಧಾನ. ಬೊಕ್ಕ ನಾಲ್ಕು ಅನಸದ್ ಪೂರ ಜೆಪ್ಪೊಲೆದಾರಪ್ಪ ಅಂಚ ಅವಡ ಕಾಪುಗ ಕಾಪುಗ ಒಂಜಿ 6 ಗಂಟೆ ಎಲ್ಲ ನಮಕ್ ಕೇಂದ್ರ ಸುರ ಬೊಟ್ಟುನ ಪೂರ ಬರೋಂದುಲ್ಲೇರಿ ಇಜ್ಜ ನಮಗೆ ಗೊತ್ತಿಜ್ಜಿ. ಹಾಂ, ಬರೋಂದುಲ್ಲೇರಿ ಆ ಬೊಟ್ಲ ಸೌಂಡ್ ಕೇಳಿ ಬರೋದು. ಅವು ಜನ್ರೇಟರ್ ಅಂಡ ಬ ಏನೆಲ್ಲ ಫಂಕ್ಷನ್ ಇತ್ತು ಜನ್ರೇಟರ್ ಅಂಡಲ್ಲ ಅವು ಬೊಟ್ಟು ಏಕೆ ಏನೊಂದೆಲ್ಲ ಇರ್ತಲ್ಲ ಮಕ್ಕ ಬಾಪು. ಅಂಚ ಗೈಸ್, ಓಕೆ, ಬ್ಲಾಗ್ ಕಂಟಿನ್ಯೂ ಆಪುಡು. ನಾನು ಎತ್ ಪೊರ್ತು ಬರ್ಪೇರು ಪಂದ್ ಬೊಕ್ಕ ತುಕ್ಕ ಏಕ ರೆಡಿ ಮಲ್ತಿ ಓಡು. ಓಕೆ, ರೆಡಿ ಮಲ್ತದಿ ಗೈಸ್. ಇತ್ತಕ್ಲು ಬರ್ಪೇರು ಆಳೆ ಎತ್ತೊಂದು ಬತ್ತೀರಿಗೆ ನೆಟ್ ಇಂಚ ಗಿಟ್ಟ ಗಿಟ್ಟ ಬರೋಂಗಿಲ್ಲ. ಬೊಕ್ಕ ನೆಟ್ಟು ದೀಪಗ್ ಆಯಿಲ್ಲ ಬೊಕ್ಕ ಬತ್ತಿಲ ಪಾರ್ದೀತೆ. ಬೊಕ್ಕ ಮೂಲೊಂದು ತಾರೈ ಅರಿ ಬಜ್ಜೆ ಬಚ್ಚಿರೆ ಬೊಕ್ಕ ಕರ್ಪೂರ ಊದುಬತ್ತಿ ಹರಿವಣ ಪೂರ ಗೆತ್ತೀತೆ ಅವನು. ನೆಕ್ಸ್ಟ್ ರಡ್ಡ್ ಮಣೆ ಬೋಡು ರೆಡ್ ಅಕ್ಲ ಈ ಮಳೆ ಇಟ್ಟು ಅಕಲ್ನ ದೇವೆರನ್ ಕುಲ್ಲವೆರಿಗೆ. ಸೊ ಅಂಚ ಅಕ್ಲ್ ಕನಪುನ ದೇವೆರ್ನ ನೆನ್ ಕುಲ್ಲದು ಈ ಪೇಕಡ್ ನಮಕ್ ಪ್ರಸಾದ ಪೂರ ಮಲ್ತ್ ಕೊರ್ಪೆರ್. ಒಂದು ಈತ ದೀತೆ ಇತ್ತೆ ರೆಡಿ ಮಲ್ತದು ಈಗೆಲ್ಲ ದೇವರಿಗೆ ಇತ್ತು. ಮೂಲು ಕರ್ಪೂರ ಊದುಬತ್ತಿ ಬೊಕ್ಕ ಅಕ್ಲೆ ದೀಪ ಆರತಿಗೆ ಬತ್ತಿ ಅವಡದ ಬತ್ತಿ ಬೊಕ್ಕ ಅವ್ಲ ದೇವರಿಗೆ ಅಕ್ಲ್ ಕನಪುನ ದೇವರ ದಿವರ ಪೂ ಈತ ರೆಡಿ ಮಲ್ತದೀಯ. ಆಮೇಲೆ ತುಳಸಿ ತುಳಸಿಗ್ಲ ದೀತನ್ ಪೂ. ಐಸ್ ಗಂಟೆ 9 ಗಂಟೆ ಆಡ ಪತ್ತಿ 9 ಗಂಟೆ ಬತ್ತಿಜೆರ್ ಆಡೆ ಎತ್ತೊಂದು ಬತ್ತೇರು ಪೂರ ರೆಡಿ ಮಾಡ್ತದೆ ದೀತಂಡು ರಾಣ್ಶಿ ಅಕ್ಕ ಮಲ್ಕೊಂಡು ಅಂಚ ಇತ್ತೆ ಬತ್ಲೆಕ್ಕನೆ ಅನಿಕ್ಲೆ ವೀಡಿಯೋ ಕಂಟಿನ್ಯೂ ಮಾಡ್ತೆ. ಕುಕ್ಕರ್ ಡ್ರೈ ಸಿಟಿಲ ಆದಿತ್ತಲೆ ಕಡೆ ಆಯ್ತಾ ಒಂದ್ಲ ಪೋತುಂಡು. ಸೊ ನಾನು ಇತ್ತವೆಲ್ಲ ಕಪ್ಪಿಡೋಡ್ರಪ್ಪ. ಟಿವಿ ತೂಪುನೆ, ಶಿವ ತೂಪುನೆ, ಶಿವ ನಾಮೇ ಮೇರ ಪಲ್ಲೆ. ಆಟದಕ್ಲು ಬತ್ತೀರ ಗೈಸ್.
ಕಾನ್ಶಿ ನನ್ ಪೌಚ್ ಇತ್ತಾಕಲು ಸುಮಾರು ಇಲ್ಲ ಪೋದು, ಕೆಲವೊಂದು ಜಿಲ್ಲಾ ಪೋದು ಬೊಕ್ಕ ಬರ್ಪೇರು ಇಂಚಿ ಅಕುಲು ದೀಪ. ಆಟದಕ್ಲು ಬತ್ತೇರು ಬಂದು ಬಬುಷು ಮುಲ್ಪೋದು ಒಂದು ಊತೊಂದು ತೂಪೆ ಹಾಕ್ಲಿಕ್ಕೆ ಗಾಯಲ್ ತೋಪಾವೆ ತುಲೆ. ಇತ್ತ ಅವಲಿಲ್ಲಡು ಆಟ ಒಂದು ನಲ್ತುಂದು ಉಲಾಯ್ಡು. ಇಂಚ ಬಬುಷು ಮುಲ್ಪರ್ ತೂಪುಲ್ ನಮ್ಮಲ್ಲೆಲ್ಲ ಬರ್ಪೇರಿಯಾ? ಇತ್ತ ಬರ್ಪೇರ ಅಲ್ತಾದು. ಬಚ್ಚುಂಡು ದಾದ ಅಲ್ಪ ನಲ್ಪೊಡೆತ ಅಕ್ಲೆ ಬಚ್ಚು ಜಾಲಗೆ ಏನೊಂದಿಲ್ಲ. ಅಕ್ಕ ಅವ ಅಣ್ಣನ ಅಕ್ಕಲೆ ಅಕ್ಕ ವೇಷ ಪಾಡೋನು ಅವೇ. ಅಯ್ಯೋ, ಬೊಕ್ಕ ಕೇಲ್ಗ, ಬೊಕ್ಕ ಕೇಲ್ಗ, ಬಲೆ ಉಲೈ ಬಲೆ. ಈತ ಬರ್ಪೇರ್ ಬಲೆ. ಗೈಸ್, ಪ್ರಾಂಶಿ, ಪ್ರಾಂಶಿ ಇಲ್ಲ ಇಲ್ಲ. ಪ್ರೇಕ್ಷಕರು ಆಟ ತೂವರ ಕಾತೊಂದುಲ್ಲೇರು ಗೈಸ್ ಪ್ರೇಕ್ಷಕರು. ಪ್ರಾಂಶಿ ಮಾತ್ರ ಪೋಡಿ ಪೊಲಾಂಗ. ಅಪಗ ಬಬುಷು ಇಂಚಿನ ಆಟ ತಿಪ್ಪುನಾಗ ಪೋರ್ತೊಂದಿತ್ತೆ. ಫಸ್ಟ್ ದೂರ ತೂದು ಖುಷಿ ಆಪೆಲ್, ಬೊಕ್ಕ ಪೋರ್ತೊಂದಿತ್ತೆ. ಈ ಸಲ ಪ್ರಾಂಶಿ ಉಲ್ಪೊಲ ಅಲ್ಲ ಮೇರ, ಅಲ್ಲ ಮೇರ್ಲ ಪೋರ್ತೊಂದಿತ್ತೆರ್ಗೆ ಗೈಸ್. ಅರಿತ್ತೆ ಮಲ್ಲೊಂದುಲ್ಲೇರು ಗೈಸ್. ಅಂಚ ದೀಪಲ ಪತ್ತದಿಯೇ ಬರುವೇರು ತಿರ್ತು ಓನರ್ನ ಇಲ್ಲ ಪೋತೇರು. ಸೊ ಅಂಚ ಅಡೆ ಪೋದು ಎಡೆ ಬರ್ಪೇರು. ಫಸ್ಟ್ ಅಕ್ಕ ನಡೆ ಪೋದು ಬೊಕ್ಕ ಎಂಕುಲು ನಡೆ ಬರ್ಪೇರು. ಓ ಮಗಳು, ಮಗಳು ಇಲ್ಲಣೆ ಮಗಳು ಕೊಂಬು ಪೋತುಲ್ ಬಾಯ್ಗು ನಿದ್ರೆ ಅರ್ಪುಲೇಕ್ ಪಾಪ. ಅಂದು ಮಾರ್ರೆ ಅಲ್ಲಿ ಗುಂಡಿಲ್ಲ ಪಂಪುದ ಗಿಜಿ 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 ತಿರ್ತಿರ್ದು ಬತ್ತಲ್ಲ ನಾನು ಬಿತ್ತಿರ್ದು ಬತ್ತಿರ್ ಬತ್ತಿರಲು ವಿಡಿಯೋ ಆಗಲ್ ತಿರ್ತಿರ್ದಾರಲ್ಲಿ ಅಲ್ಪ ರಡ್ಡಿಲ್ಲ ಅದು ತಿಂಚಿ ಬರೋದಿಲ್ಲ ಗೈಸ್ ರೂಮುಗು. ಅಕ್ಲು ಬರಡೆ ಹಿಡ್ದು ವಿಡಿಯೋ ಮಲ್ಪೆ.
ದಾದಮ್ಮೆ ತಬ್ಬುನು.
ಜಯ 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 ಜಯ. ದುಷ್ಟನಾದಂತಹ ಋಣಾಸುರನನ್ನ ದುಂಗಿ ರೂಪದಲ್ಲಿ ಕೊಂದಿದ್ದೀರಿ. ದೇವಲೋಕದಿಂದ ತಂದಂತಹ ಸಿಯಾಳವನ್ನೇ ಅಭಿಷೇಕವನ್ನು ಗೈತಾ ಇದ್ದೀ. ಈ ಕಾಲದಲ್ಲಿ ಉಗ್ರ ಸ್ವರೂಪರಿಂತಹ ನೀವು ಶಾಂತ ಸ್ವರೂಪಕ್ಕೆ ಬಂದು ಅಭೇದ ನುಡಿದಾಡಬೇಕು ಮಾತೆ.
ಮಕ್ಕಳೇ.
ಓ ತಂಗಿ.
ಓ ತಂಗಿ, ಬಂದೆ ಏನಿ? ನಿನ್ನಯ ಮನೆ ಬರಲು ಕ್ಷೇಮದಲ್ಲಿದ್ದಾರೆ. ಈ ರಾತ್ರೋರಾತ್ರಿ ಕರೆಯುವುದಕ್ಕೆ ಕಾರಣ ಉಂಟು.
ಏನು?
ಮಗನಾದಂತಹ ಮನ್ಮಥನಿಗೆ 8 ದಿನಗಳಿಗೆ ಮದುವೆ ಮಾಡುತ್ತೇನೆ ಎಂಬುದಾಗಿ ರುಕ್ಮಿಣಿಗೆ ಮಾತನ್ನು ಕೊಟ್ಟವ ನಾನು. ದಿನಗಳು ಕಳೆದು ಹೋಯಿತಾದರೆ ಮಗನಾದಂತಹ ಮನ್ಮಥನಿಗೆ ಮದುವೆ ಮಾಡೋದಕ್ಕೆ ತರುಣಿ ಸಿಗಲಿಲ್ಲ. ತಂಗಿ, ಈ ಕ್ಷಣದಲ್ಲಿ ಹೋಗಿ ಮಗನಾದಂತಹ ಮನ್ಮಥನಿಗೆ ಮದುವೆ ಮಾಡೋದಕ್ಕೆ ತರುಣಿಯನ್ನು ಹುಡುಕಿ ತರ್ತೀಯೇನೆ?
ಅಣ್ಣ.
ಅಣ್ಣನೇ ಹೇಳಿದ ಮಾತು ಬಡಲ ಮಾತಲ್ಲ.
ಅಣ್ಣ, ನೀನು ಆಡಿದಂತಹ ಮಾತನ್ನು ಕೇಳುವಾಗ ಆಶ್ಚರ್ಯವಾಗುತ್ತಾ ಉಂಟು.
ಓಹೋ.
ಲೋಕವನ್ನು ಕಾಪಾಡುವಂತಹ ಶಕ್ತಿ ನೀನು. ಕೃಷ್ಣ ಅಂತ ಹೇಳಿದ್ರೆ ಸಾಕು, ಕಷ್ಟವೆಲ್ಲ ದೂರವಾಗಿ ಹೋಗುತ್ತದೆ.
ನಿಜ.
ಅಂತಹ ದೇವರ ದೇವೆಂದೆನಿಸಿಕೊಂಡಂತಹ ನಿನ್ನಲ್ಲಿ ಈ ಕೆಲಸ ಆಗದ್ದು ಸಾಮಾನ್ಯ ಹೆಣ್ಣು ನಾನು. ನನ್ನಿಂದ ಈ ಕೆಲಸ ಆಗುವುದಕ್ಕುಂಟೆ?
ತಂಗಿ, ಚಿಂತೆಯನ್ನು ಮಾಡುವಂತಹ ಅಗತ್ಯವಿಲ್ಲ. ವಾಯುವೇಗ ದಿವ್ಯಜ್ಞಾನಿ ವರಗಳ ಮುಖಾಂತರವಾಗಿ ನಾಳೆ ನಡೆಯುವಂತಹ ಶುಭ ಕಾರ್ಯಕ್ರಮಕ್ಕೆ ತರುಣಿಯನ್ನು ಹುಡುಕಿಕೊಂಡು ಬಾ.
ಹೋಗಿ ಬರ್ತೇನೆ.
ಶುಭವಾಗಲಿ ನಿನಗೆ. ಸಂಧ್ಯಾ ಸುಕುಮಾರ್.
ಹಾಯ್ ಫೋನ್ ಪಿದಾಡಿಯರು ಗೈಸ್ ಅಕಲ್ ನಾಳೆ ಬೇತೆ ಕೊಡಿ.
ಆಟದಕ್ಲು ಬತ್ತು ಪೋಯರು. ಬಡಟ್ಟು ಪುರಿ ಬಂಜಿರ್ ಸೈಯೊಂದು ಅಂಚಾತ್ಲೆ ಕಡೆ ಬಡವರ ಸುರಾತ್ ನುಪ್ಪು ಆತಲ್ ಕಪಿಡ್ದಿತ್ತೆ ಕೈಪ ಓಡಾತೆ ಕಣ ಅರೆಪ ಕಡೆದಿತ್ತೆ ಎಲ್ಲ ತೆಲ್ಪೇರು ಆಟದಕ್ಲು ನಾನು ಮೀನ್ಲ ಖರ್ಚು ಮಲ್ಪೇರ ಅಲ್ಲಿ. ಸೊ ಅಲ್ಸ ಮೀನುಂಡು ಬಂಗುಡೆ ಫ್ರಿಜ್ಡ್ ಏ ಕಡೆ ಮಲ್ತಿಜಿ ಪಂಡ ಬೊರ್ಚಿ ಇಲ್ಲ ಪೂರ ಕ್ಲೀನ್ ದೀತ್ನತ ಒರೆಸದ ಪೂರ. ಸೊ ಅಂಚ ಮಲ್ತಿಜಿ ಇತ್ತೆ ಮಲ್ಪೊಡು ಮೀನು ತವ ಫ್ರೈ ಬೊಕ ವನಸನ್ ತುಯರತ ಗೈಸ್. ಒಂದಿನ ವ್ಲಾಗ್ ಆದಿತ್ತಲ್ಲ. I hope ನಿಕ್ಲೆಗ್ ಇಷ್ಟ ಆಪುಂಡು ಮನೇಲಿ ಮೀನು ಮಲ್ಪುನ ತೋಪೋಡ. ಓಕೆ, ಆಮೇಲೆ ತೋಪದೆ ವಿಡಿಯೋ ಎಂಡ್ ಮಲ್ಪೆ. ಓಕೆ, ಫ್ರಿಜ್ಜಿಡ್ದಿತ್ಲ ಮೀನು ಕಲ್ಲಾತದೆ ಮುಟ್ಟು ಗಟ್ಟಿ ಒತ್ತದಲ್ಲ ಬಿರಿಯಲ ಬೆಂಡ ಒಂದುಂಡು ಮೀನು ಲೈಕ್ ಅಂತ ಇಜ್ಜಿ. ಫ್ರೀಜರ್ ದಿತ್ತಲ್ಲ ಗಟ್ಟಿ ಆತ್ಲ. ನಾವು ಒಂಚೂರು ನೀರು ಪಾರ್ದು ದಿವೋಡು. ಬಂಗುಡೆ ಮೀನು ಕಾಯ್ತೊಂದಿಲ್ಲ ಗೈಸ್. ಆಜಿತ್ತನು ಆಯ್ತು ಮೂಜಿಲ್ಲ ಇತ್ತೆ ಮೂಜಿ ಆಯ್ತು. ಆಯ್ತು ಕಾಯ್ತದ ಮನಸ್ಸು ಮಲ್ತು ಜೆಪ್ಪೋಡು. ಗಂಟೆ 10 ಕರೀನು ಒಂದು ಸೈಡ್ ಬೇಯೊಂದುಂಡು ನನ್ನ ಕೂಡ ಮಗತ್ ಬಾವಡ ಕೂಡ ಒಂದು ಸೈಡ್ ನಿದ್ರೆ ಬರೋದುಂಡು. ಕಾಯಡು ಅದಕ್ಕೆ ಒಣ ಸ್ವಲ್ಪ ಆಯ್ತು ಜೆಪ್ಪ. ಓಕೆ ಗಾಯ್ಸ್, ಮೀನು ಮಲ್ಪುನ ತಯಾರತ ಫ್ರೈ. ಒಂದಿನ ಬ್ಲಾಗ್ ಆದಿತ್ತು. I hope ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಪುಂಡು ಪಂದಿಲ್ಲ. ನಾನು ನೆಕ್ಸ್ಟ್ ಬ್ಲಾಗ್ ತಿಕ್ಕಕ. ಈ ಬ್ಲಾಗ್ ನಡಿಗೆ ಏನು ಮಾಡ್ತಂದಿಲ್ಲ ಫ್ರಾನ್ಸ್ ಮನೆ ನಿದ್ರೆ ಅರ್ಪಣಲ್ಲ ಜೆಪ್ಪರ ನಿದ್ರೆ ಬರೋದುಂದಿತ್ತೆ. ಅಂಚ ಮನಸ್ ಮನ್ಸು ನಾನು ಜೆಪ್ಪೊಡು. ಓಕೆ, ನಾನು ನೆಕ್ಸ್ಟ್ ಬ್ಲಾಗ್ ತಿಕ್ಕಕ ಪನೊಂದು. Tata, take care, bye and thanks for watching. ఒక ಸಬ್ಸ್ಕ್ರೈಬ್ ಆವಲಾಗ ಸಬ್ಸ್ಕ್ರೈಬ್ ಆಗಲಿ. ಓಕೆ.